ಬಿಟೌನ್ ಅಂಗಳದಲ್ಲಿ ಬಿಗ್ ಬಿ ಅಂತಾನೆ ಖ್ಯಾತಿ ಗಳಿಸಿರುವ ನಟ ಅಮಿತಾಭ್ ಬಚ್ಚನ್ ಅತ್ಯದ್ಭುತ ನಟನೆಯಿಂದಲೇ ಪ್ರೇಕ್ಷಕರ ಮನದಲ್ಲಿ ಗಟ್ಟಿಯಾಗಿ ನೆಲೆಯೂರಿರುವ ಅಮಿತಾಭ್ ಹೆಸರಲ್ಲಿ ಕೋಟಿ ಕೋಟಿ ಆಸ್ತಿಗಿದೆ. ಸಾವಿರಾರು ಕೋಟಿ ಮೌಲ್ಯದ ಆಸ್ತಿಗೆ ಒಡೆಯನಾಗಿರುವ ಬಿಗ್ ಬಿ will ಬರೆದು ನನ್ನೆಲ್ಲ ಆಸ್ತಿ ಇವರಿಗೇ ಸೇರ್ಬೇಕು ಎಂದಿದ್ದಾರೆ. ಹಾಗಾದ್ರೆ ಅಮಿತಾಭ್ ಬಚ್ಚನ್ ಯಾರ ಹೆಸರಿಗೆ ಆಸ್ತಿ ಬರೆದಿದ್ದಾರೆ ಗೊತ್ತಾ? ಕೆಲ ವರದಿಗಳ ಪ್ರಕಾರ Amitabh bachchan ಬಳಿ 3,190 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದೆಯಂತೆ. ಜೊತೆಗೆ ಐಷಾರಾಮಿ ಬಂಗ್ಲೆ ಕೂಡ ಇವರ ಹೆಸರಲ್ಲಿದೆ. ಅದರಲ್ಲೂ ಜಲ್ಸಾ ಬರೋಬ್ಬರಿ 112 ಕೋಟಿ ರೂಪಾಯಿ ಮೌಲ್ಯದಂತೆ. Bentley Continental GT, Range Rover Autobiography, Rolls Royce Phantom, Lexus LX 570 ಹಾಗೆ ಆಡಿ A8L ನಂಥ ಐಷಾರಾಮಿ ಕಾರ್ಗಳ ಜೊತೆಗೆ ಬಿಗ್ ಬಿ ಸುಮಾರು 260 ಕೋಟಿ ರೂಪಾಯಿ ಮೌಲ್ಯದ ಖಾಸಗಿ ಜೆಟ್ ಅನ್ನು ಕೂಡ ಹೊಂದಿದ್ದಾರೆ. ಒಟ್ನಲ್ಲಿ Bollywood ನ Amitabh bachchan ಶತಕೋಟಿ ಆಸ್ತಿಗೆ ಕಿಂಗ್. ಈ ಆಸ್ತಿಗೆಲ್ಲ ಮುಂದೆ ಪುತ್ರ Abhishek bachchan ವಾರಸುದಾರರಾಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಬಿಗ್ ಬಿ ಬಿಗ್ ಪ್ಲಾನ್ ಮಾಡಿ ವಿಲ್ ಬರೆದಿದ್ದಾರಂತೆ. ಹೌದು, ಅಮಿತಾಬ್ ಜಯಾ ಬಚ್ಚನ್ ದಂಪತಿಗೆ ಶ್ವೇತಾ, ಅಭಿಷೇಕ್ ಹೆಸರಿನ ಇಬ್ಬರು ಮಕ್ಕಳು. ಮಗಳು ಮದುವೆಯಾಗಿ ಬೇರೆ ಕುಟುಂಬಕ್ಕೆ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಆಸ್ತಿಯನ್ನ ಮಗನ ಹೆಸರಿಗೆ ಬರೆಯೋದು ಪದ್ಧತಿ. ಆದ್ರೆ ಮಕ್ಕಳ ಮಧ್ಯೆ ನಾನು ವ್ಯತ್ಯಾಸ ಮಾಡಲ್ಲ ಎಂದಿದ್ದಾರೆ ಅಮಿತಾಬ್. ನಾನು ಮೃತಪಟ್ಟ ಬಳಿಕ ನನ್ನ ಬಳಿಗಿರುವ ಆಸ್ತಿಯೆಲ್ಲ ನನ್ನ ಮಗಳು ಹಾಗೆ ಮಗನಿಗೆ ಸರಿಯಾಗಿ ಹೋಗ್ಬೇಕು. ಅದರಲ್ಲಿ ನಾನು ಯಾವುದೇ ರೀತಿ ವ್ಯತ್ಯಾಸವನ್ನ ಮಾಡಲ್ಲ. ಇದನ್ನ ನಾನು ಮತ್ತು ಜಯ ಈ ಮೊದಲೇ ನಿರ್ಧಾರ ಮಾಡಿದ್ದೇವೆ. ಮದುವೆಯಾದ ಬಳಿಕ ಮಗಳು ಬೇರೆಯವರ ಮನೆಗೆ ಹೋಗ್ತಾರೆ. ಅಭಿಷೇಕ್ಗೆ ಇರುವಷ್ಟೇ ಹಕ್ಕು ಶ್ವೇತಗೂ ಇದೆ ಅಂದಿದ್ದಾರೆ ಅಮಿತಾಬ್.